ದೊಡ್ಮನೆಯ ಮಲ್ಲಮ್ಮನ ಒಂದು ನ್ಯೂಸ್ ಬೆಳಗ್ಗೆಯಿಂದಲೇ ಹರಿದಾಡ್ತಿದೆ. ಅಧಿಕೃತ ಮಾಹಿತಿ ಇಲ್ಲದೇ ಇದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಇದು ಕಿಚ್ಚು ಹಚ್ಚಿದೆ. ವೈಯಕ್ತಿಕ ಕಾರಣದಿಂದಲೇ mallamma ಮನೆಗೆ ಹೋಗಿದ್ದಾರೆ ಅನ್ನೋದೇ ಈ ಸುದ್ದಿಯ ಒಟ್ಟು ತಿರುಳಾಗಿದೆ. ಆದ್ರೆ ಸಂಜೆ ಹೊತ್ತಿಗೆ ಈ ಒಂದು ವೈರಲ್ ನ್ಯೂಸ್ಗೆ ಮಲ್ಲಮ್ಮನ ಕಡೆಯವರು ಉತ್ತರ ಕೊಟ್ಟಿದ್ದಾರೆ. ಅದೇನು ಅಂತೀರಾ? ಈ ಸ್ಟೋರಿ ನೋಡಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಯಾರೂ ಊಹಿಸಿರದ ಘಟನೆಗಳು ಸಾಕಷ್ಟು ನಡೀತಿರತ್ತೆ. ಮೂರನೇ ವಾರದಲ್ಲೇ ಬಿಗ್ ಬಾಸ್ ಫಿನಾಲೆ ನಡೀತು. ಇದರಲ್ಲಿ ವಿನ್ನಾದ ಸುಧಿಗೆ ಮುಂಬರುವ ಯಾವುದೇ ನಾಮಿನೇಷನ್ನಿಂದ ಬಚಾವಾಗೋ ಅಧಿಕಾರವನ್ನ ನೀಡಲಾಯಿತು. ಇನ್ನು ಒಬ್ಬರನ್ನ ವಾರದ ಮಧ್ಯದಲ್ಲಿ ಹಾಗೂ ಮತ್ತಿಬ್ಬರನ್ನ ವಾರಾಂತ್ಯದಲ್ಲಿ ಎಲಿಮಿನೇಟ್ ಮಾಡಲಾಯಿತು. ಈಗ ಮೂವರು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಪಡೆದಿರುವಾಗಲೇ ಬಿಗ್ ಬಾಸ್ನಿಂದ mallamma ಹೊರನಡೆದಿದ್ದಾರೆ ಅನ್ನೋ ಶಾಕಿಂಗ್ ಸುದ್ದಿ ಹೊರಬಂದಿತ್ತು. ಇದನ್ನ ಕೇಳಿ ಫ್ಯಾನ್ಸ್ ಕೂಡ ಬೇಸರ ಮಾಡ್ಕೊಂಡಿದ್ರು. mallamma ಅವರಿಗೆ ವಯಸ್ಸಾಗಿದೆ. ಆದಾಗ್ಯೂ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರಿಗೂ ಠಕ್ಕರ್ ಕೊಡೋ ರೀತಿಲಿ ಆಟ ಆಡ್ತಿದ್ರು. ಕೆಲವು ನಿಯಮಗಳು, ಆಟದ ವಿಚಾರಗಳು ಅವರಿಗೆ ಅರ್ಥ ಆಗದೇ ಇದ್ರೂ ಅವರಿಗೆ ಸೂಕ್ಷ್ಮತೆಗಳು ತಿಳಿತಿತ್ತು. ಅವರು ಅನೇಕರ ಫೇವರೇಟ್ ಸ್ಪರ್ಧಿಯಾಗಿದ್ರು. ಆದ್ರೆ ಈಗ ವೈಯಕ್ತಿಕ ಕಾರಣಗಳಿಂದ ಅವರು ದೊಡ್ಡ ಮನೆಯಿಂದ ಹೊರ ಹೋಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಬಿಗ್ ಬಾಸ್ ಮನೆಯಲ್ಲಿದ್ದ ಎಲ್ಲರಿಗೂ ಮನೆಯವರ ನೆನಪು ಕಾಡ್ತಾನೆ ಇರತ್ತೆ. ಆದ್ರೆ mallamma ಮಾತ್ರ ಗಟ್ಟಿತನ ತೋರಿಸ್ತಿದ್ರು. ಭಾವನಾತ್ಮಕ ವಿಚಾರಕ್ಕೆ ನಡುಗಿದವರಲ್ಲ. ಅವರು ಯಾವತ್ತೂ ಮನೆಯನ್ನ ಹಾಗೂ ಮನೆಯವರನ್ನ ನೆನಪಿಸ್ಕೊಂಡು ಅತ್ತೋರು ಅಲ್ಲ. ಬೆಳಗ್ಗೆಯಿಂದಲೇ ಮಲ್ಲಮ್ಮನ ಬಗ್ಗೆ ಸುದ್ದಿ ಹರಿದಾಡ್ತಿದೆ. ಇನ್ಸ್ಟಾಗ್ರಾಂ ಪೇಜಲ್ಲೂ ಈ ಸುದ್ದಿ ಇದೆ. ಆದ್ರೆ ಈಗ ಈ ಎಲ್ಲ ಸುದ್ದಿಗೆ ಉತ್ತರ ಸಿಕ್ಕಿದೆ. ಅದನ್ನ mallamma ಅವರ ಪೇಜ್ನಲ್ಲಿಯೇ ಹಂಚಿಕೊಳ್ಳಲಾಗಿದೆ. mallamma bigg boss ಮನೆಯಲ್ಲೇ ಇದ್ದಾರೆ, ಬಿಗ್ ಬಾಸ್ ಮನೆಯಿಂದ ಎಲ್ಲೂ ಹೋಗಿಲ್ಲ, ಅವರನ್ನ ಸೇವ್ ಮಾಡೋದಕ್ಕೆ ವೋಟ್ ಹಾಕಿ ಅಂತಲೇ ಹೇಳಿದ್ದಾರೆ. ಹೌದು, ಮಲ್ಲಮ್ಮನ ಬಗ್ಗೆ ಹರಿದಾಡ್ತಿರೋ ಸುದ್ದಿ ನಿಜ ಅಲ್ವೇ ಅಲ್ಲ, ಅದು ಕಂಪ್ಲೀಟ್ ಆಗಿ ಸುಳ್ಳು. mallamma ಮನೆಯಲ್ಲೇ ಇದ್ದಾರೆ, ವೈರಲ್ ಸುದ್ದಿ ಎಲ್ಲ ಸುಳ್ಳು, mallamma bigg boss ಮನೆಯಿಂದ ಎಲಿಮಿನೇಟ್ ಆಗ್ಲೇ ಇಲ್ಲ, ಸುದ್ದಿ ಸುಳ್ಳೇ ಸುಳ್ಳು ಅನ್ನೋ ಪೋಸ್ಟರ್ ಕೂಡ ಶೇರ್ ಆಗಿದೆ. ಇದನ್ನ ಮಲ್ಲಮ್ಮನ ಹೆಸರಿನಲ್ಲಿರೋ ಇನ್ಸ್ಟಾಗ್ರಾಂ ಪೇಜಲ್ಲೇ ನೋಡಬಹುದು. ಇನ್ನು mallamma ಮನೆಯಲ್ಲಿ ತಮ್ಮದೇ ರೀತಿಯಲ್ಲೇ ಇದ್ದಾರೆ. ಯಾರೂ ಆಡೋಕೆ ಬಿಡ್ತಿಲ್ಲ ಅನ್ನೋ ಬೇಸರ ವ್ಯಕ್ತಪಡಿಸಿರೋದು ಇದೆ. ಆದ್ರೆ ಮನೆಯಲ್ಲಿ ಮಲ್ಲಮ್ಮನವರಿಗೆ ಗೌರವ ಇದೆ. ಅಮ್ಮನ ಸ್ಥಾನವನ್ನೇ ಮನೆಯ ಮಂದಿ ಕೊಟ್ಟಿದ್ದಾರೆ. ಇದರಿಂದ ಮಲ್ಲಮ್ಮನ ಅಸಲಿ ಆಟ ಏನು ಅನ್ನೋದು ಗೊತ್ತೇ ಆಗ್ಲಿಲ್ಲ. ಒಟ್ಟಾರೆ ಕಳೆದ ವಾರ ಎಲಿಮಿನೇಷನ್ ಇರ್ಲಿಲ್ಲ. ಅಂದ್ಹಾಗೆ ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು ಕುತೂಹಲ ಮೂಡಿಸಿದೆ. ಇನ್ನಷ್ಟು ಅಪ್ಡೇಟ್ಸ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.